ಕೊಂಡು welcome ಮಾಡ್ತಾ ಇದ್ದಾರೆ.
ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ದಿವ್ಯಾ ಡ್ಯಾನ್ಸರ್ ಮಾತಾಡ್ತಾ ಇರೋದು.
ಮೇಡಮ್ ಅವ್ರು ನನಗೊಂದು ಲುಕ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
The front ಇದ್ದ ಫ್ರಂಟ್
ಉಲ್ಟಾ ಇಟ್ಕೊಂತ ಇದೀವಿ.
ಇಲ್ಲ, ಓ ಶೇಕ್ ಆಗ್ತಾ ಇದೆ ಗೈಸ್
ಲೆನ್ಸ್ ಹಾಕಾಯ್ತು ಗೈಸ್, ಒಂಥರ
ಅಂತ ಹೆಂಗ್ ಮಾಡ್ತಾ ಇದೆ ಗೊತ್ತಾ? ಸ್ಟಾರ್ಟಿಂಗ್ ಅದು ಚೆನ್ನಾಗಿ ಬಂದಿಲ್ವಾ? ಇಲ್ಲ.
ಸೊ ಗೈಸ್, ಫೈನಲಿ ನನ್ನ ಒಂದು ಔಟ್ಲುಕ್ ಹೇಗೆ ಬಂದಿದೆ ಅಂತ ನೋಡಿ.
ಹಾಂ, ಶುರು ಮಾಡಕ್ಕ. ಹಾಕಿ ಹಾಕಿ ಬ್ರೋ, ಹಾಕಿ ಬ್ರೋ, ಹಾಕಿ ಬ್ರೋ.
ಹೇ ಫ್ಯಾಮ್, ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡ್ತಾನೆ ಮೊದಲಿಗೆ ನಮ್ಮ ದಿವ್ಯಾ ಮೇಡಮ್ ಅವರು ಸಹ ಇವತ್ತು ನಿಮಗೆ ನಮ್ಮ ಜೊತೆ ಕುತ್ಕೊಂಡು welcome ಮಾಡ್ತಾ ಇದ್ದಾರೆ.
ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ದಿವ್ಯಾ ಡ್ಯಾನ್ಸರ್ ಮಾತಾಡ್ತಾ ಇರೋದು.
ಇವತ್ತೇನಪ್ಪ ಸ್ಪೆಷಲ್ ವಿಡಿಯೋ ಅಂತ ಹೇಳಿದ್ರೆ, ಸೊ ಗೌರಿ ಗಣೇಶ ಹಬ್ಬ ಇನ್ನೇನು ಬಂತಲ್ವಾ, ಸೊ ಇವತ್ತು ಮಂಡೇ, ಹಾಗಾಗಿ ಗೌರಿ ಗಣೇಶ ಹಬ್ಬದ ಒಂದು ಥೀಮ್ ಇಟ್ಕೊಂಡು ಇವತ್ತು ಮೇಡಮ್ ಅವ್ರು ನನಗೊಂದು ಲುಕ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೊ ಒಂದು ಕಾನ್ಸೆಪ್ಟ್ ವಿಡಿಯೋ ತರ ಏನಾದ್ರು ಮಾಡ್ಸೋಣ ಅಂತ. ಸೊ ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ನನಗೊಂದು ಮೇಕಪ್ ಮಾಡಿ ಒಂದು ಶೂಟ್ ಕೂಡ ಮಾಡಿಸ್ತಾ ಇದ್ದಾರೆ.
ಎಸ್,
ಹಾಗಾಗಿ ಇವತ್ತು ಮೇಕಪ್ ವಿತ್ ನನ್ನ ಫೋಟೋ ಶೂಟ್ ಎಲ್ಲ ಹೇಗೆ ನಡೆಯುತ್ತೆ ಅನ್ನೋದನ್ನ ಇವತ್ತು ಈ ವಿಡಿಯೋನಲ್ಲಿ ನಾನು ನಿಮಗೆ ಕಂಪ್ಲೀಟ್ ತೋರಿಸ್ತೀನಿ. ಸೊ ಆಲ್ರೆಡಿ ಇನ್ನೂ ಇವಾಗ ರೆಡಿ ಆಗ್ತಾ ಇದೀವಿ. ಟೈಮ್ ಬಂದ್ಬಿಟ್ಟು ಇವಾಗ ಟೆನ್ ಓ ಕ್ಲಾಕ್ ಆಗಿದೆ. ಸೊ ನಮ್ಮ ಮೇಡಮ್ ಅವರು ಮುಗಿಸೋ ಅಷ್ಟರಲ್ಲಿ ಒಂದು ಹೇರ್ ಸ್ಟೈಲ್ ಮುಗಿಸೋ ಅಷ್ಟರಲ್ಲಿ ಎರಡು ಅವರ್ ತಗೊಳ್ತಾರೆ, ಒಂದು ಮೇಕಪ್ ಮುಗಿಸೋ ಅಷ್ಟರಲ್ಲಿ ಒಂದು ಎರಡು ಅವರ್, ಒಂದು ಇಲ್ಲ ಅಂದ್ರೆ ಒಂದು ಮೂರು ಅವರ್ ಹತ್ತತ್ರ ಅಪ್ರಾ.
ಟಿಫನು ಮಾಡಿಲ್ಲ ಗೈಸ್, ಗ್ಯಾಪ್ ಆಗ್ಬಿಟ್ಟಿದೆ ಗೈಸ್, ಗ್ಯಾಪ್ ಆಗ್ಬಿಟ್ಟಿದೆ.
ಹಾಂ, ಮೇಡಮ್ ಅವರು ಡ್ಯಾನ್ಸ್ ಬರೀ ಡ್ಯಾನ್ಸ್ ಡ್ಯಾನ್ಸ್ ಅನ್ಕೊಂಡೇ ಇರ್ತಾರೆ. ಮೇಕಪ್ ಸ್ವಲ್ಪ ಎಲ್ಲ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಸೊ ಇವಾಗ ಮೇಕಪ್ ಮಾಡ್ತಿದ್ದಾಳೆ. ಸೊ ನೋಡೋಣ ಯಾವ ಥರ ಲುಕ್ ಬರುತ್ತೆ, ಸೊ ಹೇಗಿರುತ್ತೆ ದಿನ ಇವತ್ತು, ಯಾವ ಥರ ಎಲ್ಲ ಹೋಗುತ್ತೆ ಅಂತ. ಸೊ ನಾನು ಸಹ ಒಂಥರ ಎಕ್ಸೈಟಿಂಗ್ ಎಕ್ಸೈಟಿಂಗ್ ಆಗಿದ್ದೀನಿ, ಯಾಕಂದರೆ ಫಸ್ಟ್ ಟೈಮ್ ನಾನು ಈ ಒಂದು ಹಬ್ಬದ್ದೊಂದು ಕಾನ್ಸೆಪ್ಟ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇರೋದು, ಗಣೇಶ ಹಬ್ಬದ್ದು. ಸೊ ಔಟ್ಡೋರ್ ಹೋಗಿ ಮಾಡೋಣ ಅಂತ, ಎಲ್ಲಾದ್ರೂ ಗಣೇಶಗಳಿಟ್ಟಿರ್ತಾರಲ್ಲ, ಸೊ ಆ ಜಾಗದಲ್ಲಿ ಹೋಗಿ ಒಂದು ವಿಡಿಯೋಸ್ಗಳ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡು ಬರುವ ಅಂತ ಅನ್ಕೊಂಡಿದೀವಿ. ಸೊ ನೋಡೋಣ ಯಾವ ಕಡೆ ಏನು ಎತ್ತ, ಎಲ್ಲಿ ಗಣೇಶ ಎಲ್ಲ ಚೆನ್ನಾಗಿರುತ್ತೆ ಅಂತ ಗೊತ್ತಿಲ್ಲ. ಬಟ್ ಮಾಡಕ್ ಬಿಡ್ತಾರೋ ಬಿಡಲ್ವೋ ಅವರೆಲ್ಲ ಅಂತಾನೂ ಗೊತ್ತಿಲ್ಲ. ಬಟ್ ಹೋಪ್ ಬಿಡ್ತಾರೆ ಅನ್ನೋದೊಂದು ನಂಬಿಕೆ ಅಷ್ಟೇ. ಸೊ ಬನ್ನಿ, ಇವಾಗ ತಡ ಮಾಡೋದು ಬೇಡ, ಯಾಕಂದ್ರೆ ಆಲ್ರೆಡಿ ಟೈಮ್ ಆಗೋಗಿದೆ ಗೈಸ್. ಮಾಡೋ ಅಷ್ಟರಲ್ಲೇ ಸ್ವಲ್ಪ ಹ್ಮ್ ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೂ ಹೀಗೆ ಇರಲಿ, ದಿವ್ಯಾ ಮೇಲೂ ಹೀಗೆ ಇರಲಿ.
ನಿಮ್ಮ ಸಪೋರ್ಟ್ ಯಾವಾಗೂ ಹೀಗೆ ಇರಲಿ ಗೈಸ್ ನನಗೆ.
ಸ್ಟಾರ್ಟ್ ಮಾಡು, ಒಳ್ಳೇದಾಗ್ಲಿ ನಿನ್ನ ವರ್ಕ್ಗೆ, makeup ಚೆನ್ನಾಗಿ ಬರಲಿ, all the best.
Thank you,
So ಬನ್ನಿ ಗೈಸ್, ಆಲ್ the best ದಿವ್ಯಾಗೆ ಹೇಳ್ತಾ ಸೊ ವಿಡಿಯೋ ಕಂಟಿನ್ಯೂ ಮಾಡೋಣ.
thank you very much.
ಆ್ಯಂಡ್ ಮೇಕಪ್ ಮಾಡ್ತಾ ಮಾಡ್ತಾನೆ ಸೊ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ತಗೊಳ್ತೀವಿ.
ಆದಷ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ ನೋಡಿ.
ಕಾಲು ಎಳೆಯೋದು ತುಂಬ ಇರುತ್ತೆ, ನೋಡ್ತಾ ಇರಿ.
ಯಾರ್ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಹಾಗೆ ಸ್ಟಾರ್ಟಾ ಮಾಡೋಣ.
ಓಕೆ,
ಆಲ್ರೆಡಿ ನೋಡಿ, ಅಯ್ಯೋ ನಮ್ಮ ಮನೆ ಬೆಡ್ಡೆಲ್ಲ ಹಾಳಾಗೋಗ್ಬಿಟ್ಟಿದೆ ಗೈಸ್. ನಮ್ಮ ನಮ್ಮ ಮನೆ ಬೆಡ್ ಕಿತ್ತೋಯ್ತು. ಸೊ ಹಾಗಾಗಿ ಏನು ಮಾಡಿಲ್ಲ ನೋಡಿ, ಇಲ್ಲೆಲ್ಲ ಮೇಕಪ್ ಐಟಮ್ಸ್ಗಳನ್ನೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿದ್ದಾಳೆ.
ಆದರೂ ಈ ಮೇಡಮ್ ಬಿಡಲ್ಲ ಗೈಸ್, ಯಾಕಂದ್ರೆ ಆಲ್ರೆಡಿ ಹೊಸದಾಗಿ ಟೋಕನ್ ಹಾಕಾಯ್ತು. ಇವಾಗ ಮತ್ತೆ ಹನ್ನೊಂದು ಗಂಟೆಗೆ ಡೆಲಿವರಿ ಕೂಡ ಆಗುತ್ತೆ ಹೊಸ ಬಿಟ್ಟು.
ನನಗೆ ಇರೋಕ್ಕಾಗಲ್ಲ ಗೈಸ್, ನಂಗೆ ಒಂಥರ ಟೆನ್ಷನ್ ಆಗ್ಬಿಡುತ್ತೆ ಬೆಡ್ ಇಲ್ದಿರ. ಸೊ ಹಾಗಾಗಿ ನಿನ್ನೆ ಹೋಗಿ ಮ್ಯಾಟ್ರಸ್ನ ಬುಕ್ ಮಾಡಿ ಬಂದಿದ್ದೀವಿ. ಸೊ ಇವತ್ತು ಡೆಲಿವರ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಬನ್ನಿ ಮೇಕಪ್ ಸ್ಟಾರ್ಟ್ ಮಾಡ್ಕೊಳ್ಳೋಣ.
The front ಇದ ಫ್ರಂಟ್
ನನಗೆ ಗೊತ್ತಾಗಲ್ಲ, ನಿನಗೆ ಗೊತ್ತಾಗೋದು.
the front.
Lens ಹಾಕೋಕ್ಕೆ ಗೊತ್ತಿಲ್ಲ ನೋಡಿ, ಇದ ಫ್ರೆಂಡ್ ಅದ ಫ್ರೆಂಡ್ ಅಂತ ಮೇಕಪ್ ಆರ್ಟಿಸ್ಟಾಗಿ ನನ್ನ ಕೇಳ್ತಾರೆ ದಿವ್ಯಾ ಮೇಡಮ್ ಅವರು. ಉಲ್ಟಾ ಎತ್ಕೊತಾ ಇದೆಯಾ ದಿವಿ?
ಇಲ್ಲ, ಅದು ಉಲ್ಟಾ ಮಾಡ್ಕೊಂಡೆ ನಾನು.
ಹ್ಞೂ
ಹ್ಞೂ, ಆ ಕಡೆನೂ.
ಒಂಚೂರು
ನನ್ನ ಬಟ್ಟೆಗೆ ಎರಡು ಸಾವಿರ ಆಯಿತು ಗೈಸ್. ಟೂ ತೌಸಂಡ್
ಏನು
ಟೂ ತೌಸಂಡ್ ಆಯಿತು ಗೈಸ್ ನಂದಕ್ಕೆ.
ಯಾರಿಗೆ? ಹ್ಞೂ
ಎರಡು ಜೊತೆ ಬಟ್ಟೆ ತೊಗೊಂಡಿದ್ದೀನಿ ನಾನು.
ಏನು ತೊಗೊಂಡೆ? ಡ್ರೆಸ್ಸಾ?
ಅಲ್ಲ, ಜೀನ್ಸ್ ಟಾಪ್. ಇವು ಶೇಕ್ ಆಗ್ತಾ ಇದೆ ಗೈಸ್.
ಗೈ ಶೇಕ್ ಆಗ್ತಿಲ್ಲ, ಇವಳು ಶೇಕ್ ಮಾಡ್ತಾ ಅವಳ ಕೈಯೇ ಒಳ್ಳೆ ಕುಡ್ದಿರೋರು ಇದು ಮಾಡಲ್ವಾ ಆ ಥರ ನಡಕ್ತಾ ಇದೆ ಗೈಸ್. ನಾನೇನು ಮಾಡಲಿ, ಕಣ್ಣತ್ರನೇ ಏನು ಇಟ್ಬಿಡೋ ಥರ ಮಾಡ್ತಿದ್ದಾಳೆ ನನಗೆ ಕಣ್ಣಿಗೆ ನೋಡಿ. ಆಗಲೇ ನನ್ನ ಕಣ್ಣು ಇನ್ನೊಂದು ಹೇಳ್ಬೇಕಾದ್ರೆ ರೆಡ್ ಆಗ್ಬಿಡೋದು ಸ್ವಲ್ಪ ಬೇಗ. ಆಲ್ರೆಡಿ ಇದೊಂದು ಸೆಟ್ ಆಗಿದೆ, ಬಟ್ ಒಂಚೂರು ಸ್ವಲ್ಪ ಅಡ್ಜಸ್ಟ್ ಆಗಬೇಕು, ಒಂದು ಐದು ನಿಮಿಷ ಸೆಟ್ ಆಗೋ ಥರ. ಯಪ್ಪ, ಇವಳ ಹತ್ರ ಲೆನ್ಸ್ ಹಾಕ್ಸ್ಕೊಳ್ಳೋದೇ ಒಂದು ಭಯ ನನಗೆ. ನೋಡಿ ಏನೇನೆಲ್ಲ ಸರ್ಕಸ್, ಏನಾದ್ರು ಒಂದು ಧೂಳು ಕುತ್ಕೋಬೇಕು ನಿನ್ಗೆ ಐತವಾಗ ಕಣ್ಣೊಳಗಡೆ ತೆಗಿಸ್ತೀನಿ ಮತ್ತೆ.
Shut your mouth guys. ಇಲ್ಲ.
<laughs>
ಹ್ಞೂ, ತಿರ್ಗ್
ಲೆನ್ಸ್ ಹಾಕಾಯ್ತು ಗೈಸ್. ಒಂಥರ ಕಣ್ಣೊಂದು ಐದು ನಿಮಿಷ ಉರಿ ಉರಿ ಥರ ಬರ್ನ್ ಆಗುತ್ತೆ. ಮುಂಚೆ ಎಲ್ಲ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ ಲೆನ್ಸ್ ನನಗೆ. ಇವಾಗ ಶೂಟ್ ಮಾಡ್ತಾ ಮಾಡ್ತಾ ಸ್ವಲ್ಪ ಅಭ್ಯಾಸ ಆಗಿದೆ ಹಾಕೊಳ್ಳೋದಕ್ಕೆ. ಅದಕ್ಕಿಂತ ಮುಂಚೆ ಅಭ್ಯಾಸನೇ ಇರಲಿಲ್ಲ. ಚೆನ್ನಾಗಿ ಕಾಣಿಸ್ತಿದ್ದಲ್ಲ? ನಮ್ಮ ಒಂದು ಡಸ್ಕಿ ಸ್ಕಿನ್ ಟೋನ್ಸ್ಗಳಿಗೆಲ್ಲ ಬ್ರೌನ್ ಕಲರ್ ಚೆನ್ನಾಗಿ ಕಾಣುತ್ತಲ್ಲ ದಿವ್ಯಾ? ಈ ಥರ ಈ ಒಂದು ಕಲರ್ ಚೆನ್ನಾಗಿ ಕಾಣುತ್ತೆ ನಮ್ಮಂಥ ಸ್ಕಿನ್ ಡಸ್ಕಿ ಸ್ಕಿನ್ ಟೋನ್ಸ್ಗಳಿಗೆ.
ಹ್ಮ್ ಮಾಡೋಣ.
ಹ್ಞೂ ನನ್ನ ಮಕ್ಕಳು ಮನೆಯಲ್ಲಿ ಸ್ಟಿಕ್ಕರ್ ಕಿತ್ತಾಕಿ ಗೋಡೆ ಎಲ್ಲ ಉಜ್ಜಿ ಮನೇನೊಂದು ಗತಿ ಮಾಡೋರೆ ಗೈಸ್. ಇದೇನಿದು ಮೊದಲಿಗೆ ಏನಾಗ್ತಾ ಇದ್ದೀರಾ? ಮಾಯಿಶ್ಚರೈಸರ್.
ಮಾಯಿಶ್ಚರೈಸ್
ಕಿವಿ ನಾಯಿ ಕಿವಿ ಚುಚ್ಚಿದೀನಿ, ನೋವ್ತೈತೆ ನಂಗಲ್ಲಿ, ಬಿಡೆ.
ಹಾಕು.
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಫೈನಲಿ ನನ್ನ ಒಂದು ಬೇಸ್ ಮತ್ತು I ಮೇಕಪ್ನ ಕಂಪ್ಲೀಟ್ ಅವರು ಫಿನಿಶ್ ಮಾಡಿದ್ಲು. ತುಂಬ ಚೆನ್ನಾಗಿ ಮಾಡಿದ್ಲು ಗೈಸ್. ಸೊ ನನ್ನ ಸ್ಕಿನ್ ಟೋನ್ ತಕ್ಕಂಗೆ ಅವಳು ನನಗೆ ಫೌಂಡೇಶನ್ಸ್ ಎಲ್ಲ ಮ್ಯಾಚ್ ಮಾಡಿದ್ಲು. ಫೈನಲಿ ರಿಸಲ್ಟ್ ಹೇಗೆ ಬರುತ್ತೆ ಅಂತ ನೀವು ವಿಡಿಯೋ ಮುಖಾಂತರ ನೋಡಿ ನಿಮಗೆ ಗೊತ್ತಾಗುತ್ತೆ.
ಗೈಸ್ ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ಗಂಟೆನಾ ಹನ್ನೊಂದು ಗಂಟೆ ಕುಂಡ್ರಿಸ್ಕೊಂಡಿರೋದು ಗೈಸ್ ಹುಡುಗಿನ.
ಗೈಸ್, ಒಬ್ರಿಗೆ ಎಷ್ಟು ಕಷ್ಟ ಆಗತ್ತಂತ ಗೊತ್ತು ತಾನೇ ಗೈಸ್.
ಎಷ್ಟು ಟೈಮ್? ಮೂರು ಹದಿನೆಂಟು ಗೈಸ್, ಇನ್ನೂ ಮೇಕಪ್ ಮಾಡಿಲ್ಲ. ಕಿವಿ ಬೇರೆ ಚುಚ್ಸಿದೀನಿ, ಅಲ್ಲೇ ಹಾಕೋಣ. ಉಗ್ರ ದೆವ್ವ ಥರ ಇರೋ ಉಗ್ರಲ್ಲಿ ಚುಚ್ತಾ ಬಿದ್ದವಳೆ. ಇಲ್ಲಿ ನೋಡಿ,
ಅದು ಆಕ್ಚುಲಿ ಏನ್
ಯಾರು ಇಲ್ಲ ಗೈಸ್ ಇವಾಗ.
ಆಕ್ಚುಲಿ ಏನ್ ಗೊತ್ತಾ ಗೈಸ್, ಇವಾಗ ಇದು ಏನೋ ಹೇಳಕ್ ಬಂದೆ, ಸಾರಿ. ಹಾ, ಏನಿಲ್ಲ ಬಿಡಿ.
ಹ್ಮ್
ಮರ್ತೋದೆ.
ನೋಡಿ ಮೇಕಪ್ ಹೇಗೆ ಮಾಡಿದಾಳೆ. ಇನ್ನೂ ಕಂಪ್ಲೀಟ್ ಮೇಕಪ್ ಫುಲ್ ಫಿನಿಶ್ ಆಗಿದೆ. ಇನ್ನು ಜುವೆಲ್ರಿ ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ಹೈಲೈಟಾಗಿ.
ಮೇಕಪ್ ಚೆನ್ನಾಗಿ ಮಾಡಿಲ್ವಾ?
ಚೆನ್ನಾಗಿ ಮಾಡಿದ್ಯಾ. ನಿಮ್ಮ ಭಾವ ಹೇಳ್ಬೇಕು, ನಾನಲ್ಲ. ನನ್ನ ಗಂಡ ಎಲ್ಲದ್ರಲ್ಲೂ ಕಂಡುಹಿಡಿಯುತ್ತಾರೆ.
ನಮ್ ಭಾವ ನನಗೆ ಉರ್ಸಕ್ಕಂತಾನೆ ಚೆನ್ನಾಗಿಲ್ಲ ಅಂತಾರೆ ಗಾಯ್ಸ್.
ಹ್ಞೂ
ನನ್ಗೆ ಉರ್ಸ್ಬೇಕು ಅಂತಾನೆ ಚೆನ್ನಾಗಿಲ್ಲ ಅಂತಾರೆ.
ಏ ಇಲ್ಲೋಡು, ಇಲ್ಲಿ ಇಲ್ಲೋಡು.
ಇರು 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 ಒಂದ್ ನಿಮಿಷ.
ಕಾಸ್ಟ್ಯೂಮ್ ಹಾಕೊಂಡ್ಬಿಟ್ಟಿದ್ದೀನಿ ನೋಡಿ. ಕಾಸ್ಟ್ಯೂಮ್ ಎಲ್ಲ ಕಂಪ್ಲೀಟ್ ವೇರ್ ಮಾಡಿದ್ದೀನಿ. ಬ್ಯಾಂಗಲ್ಸ್. ಹೊಟ್ಟೆ ಬೇರೆ ವಾಸಿ ಗೈಸ್. ಏನೂ ತಿಂದಿಲ್ಲ ಬೆಳಗ್ಗೆಯಿಂದ, ಏನೂ ತಿಂದಿಲ್ಲ ಬೆಳಗ್ಗೆಯಿಂದ, ಸುಸ್ತಾಗ್ಬಿಟ್ಟಿದೆ.
ಡಯಟ್ ಮಾಡ್ದದಾಳೆ ಗಾಯ್ಸ್ ನಮ್ಮಕ್ಕ.
ಅದಕ್ಕೆ ಪಾಪ ನನ್ನ ತಮ್ಮನ ಕಳಿಸಿದ್ದೀನಿ ಅವನ್ನ, ಏನೋ ತಗೋಬೋ ಹೋಗು ಅಂತ.
ಏನಿದು?
ನೋಡಿ ಎಲ್ಲಿ ಮೂಲೆ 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 ಮೂಲೆಲ್ಲೂ ಚುಚ್ಚೋಳೆ ಗೈಸ್ ಪಿನ್ಗಳನ್ನ. ಅವನು ಗೈಸ್ ಏನು ಗೊತ್ತಾ, ತೋರಿಸ್ತೀನಿ ರೀ.
ಭಯ ಆಗೋಯ್ತು.
ಅಲ್ಲಿ ಹೊಸ ಬೆಡ್ ಬಂದಿದೆ, ಬಟ್ ಆ ಬೆಡ್ಡು ಸಡನ್ ಆಗಿ ಬಿದ್ದೋಗಿ ಹೆಂಗ್ ಬಿತ್ತು ದಿವ್ಯಾ?
ದೊಬ್ಬಾರತ್ತ ಬಿತ್ತು ಗೈಸ್, ನಾನು ಭಯನೇ ಪಟ್ಕೊಬಿಟ್ಟೆ.
ಇವನು ಅಭಿ ಮಾಡಿರೋ ಕೆಲಸ.
ಅಲ್ಲ ಸ್ಟ್ರೈಟ್ ಮಾಡು.
ಆ್ಯಂಡ್ ಆವತ್ತಿನ ದಿವಸನೇ ನನ್ನ ಮಕ್ಳಿಗೆ ಸ್ಕೂಲು ಇತ್ತು. ಸೊ ಅವ್ರನ್ನ ಬೆಳಗ್ಗೆನೇ ಸ್ಕೂಲಿಗೆ ಕಳಿಸಿ ರೆಡಿ ಮಾಡಿ ಕಳಿಸ್ಬಿಟ್ಟಿದ್ದೆ. ಇಲ್ಲಾಂದಿದ್ರೆ ನಿಜವಾಗ್ಲೂ ಈ ಮೇಕಪ್ ಶೂಟ್ ಬೇಡಪ್ಪ ಅನ್ನಿಸ್ಬಿಡ್ತಿತ್ತು, ಯಾಕಂದರೆ ಅವ್ರು ನನಗೆ ಅಷ್ಟು ಕಾಟ ಕೊಟ್ಬಿಡ್ತಾರೆ. ಆ್ಯಂಡ್ ಇಲ್ಲಿ ಫೈನಲಿ ಮೇಕಪ್ ಎಲ್ಲ ಮುಗಿಸಿ ನಾನು ಕಾಸ್ಟ್ಯೂಮ್ ಹಾಕ್ಕೊಂಬಿಟ್ಟಿದ್ದೆ. ಜಸ್ಟ್ ದುಪ್ಪಟ್ಟ ಒಂದು ವೇರ್ ಮಾಡಬೇಕಾಗಿತ್ತು. ಇವಾಗ ಹೇರ್ ಸ್ಟೈಲ್ನ ಅವಳು ಮಾಡ್ಕೊಳ್ತಿದ್ದಾಳೆ. ಬಟ್ ನಿಜ ಹೇಳಬೇಕು ಅಂದರೆ ಪಾಪ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಅವಳು ತ್ರೀ ಓ ಕ್ಲಾಕ್ ಫೋರ್ ಓ ಕ್ಲಾಕ್ವರೆಗೂ ನಿಂತೇ ಇದ್ಲು. ಪಾಪ ಚಿ ನಿಜವಾಗ್ಲೂ ಸ್ವಲ್ಪ ಟಚ್ ಕಮ್ಮಿ ಆಗಿಬಿಟ್ಟಿದೆ. ಯಾಕಂದರೆ ಇವಾಗ ಗಣೇಶ ಹಬ್ಬ ಇರೋದ್ರಿಂದ ಅವ್ರಿಗೆ ಡ್ಯಾನ್ಸಲ್ಲಿ ಇವಾಗ ಸೀಸನ್ಸ್ಗಳು ಸ್ಟಾರ್ಟ್ ಆಗಿದೆ. ಸೊ ಅದ್ರ ಮೇಲೆ ಫೋಕಸ್ ಮಾಡ್ತಿದ್ಲು ಅವಳು. ಮೇಕಪ್ ಮೇಲಾಗಿರ್ಬೋದು ಆ್ಯಂಡ್ ಡ್ಯಾನ್ಸ್ ಮೇಲೆ ಎರಡೂ ಸಹ ನಾನು ಮಾಡಿದ್ರೆ ತುಂಬ ಡಿಫಿಕಲ್ಟ್ ಆಗುತ್ತೆ ಅಂದ್ಬಿಟ್ಟು ಇವಾಗ ಸದ್ಯಕ್ಕೆ ಅವಳು ಮೇಕಪ್ಪಲ್ಲಿ ಲೈಕ್ ಸಾರಿ ಡ್ಯಾನ್ಸಲ್ಲಿ ಅವರು ಫೋಕಸ್ ಮಾಡ್ತಿದ್ಲು. ಅದಕ್ಕೋಸ್ಕರ ಒಂಚೂರು ನಿಧಾನ ಮಾಡ್ತಾಳೆ ದಿವ್ಯಾ. ಬಟ್ ನಿಜ ಹೇಳಬೇಕು ಅಂದರೆ ಪರ್ಸ್ನಲಿ ನನಗೆ ಅವಳ ಮೇಕಪ್ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ನನ್ನ ಸ್ಕಿನ್ ಟೋನ್ ತಕ್ಕಂಗೆ ಅವಳು ಫೌಂಡೇಶನ್ಸ್ನ ಮ್ಯಾಚ್ ಮಾಡ್ತಾಳೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ವೀಡಿಯೋಸಲ್ಲಾಗಿರ್ಬೋದು ನೀವು ನೋಡ್ತಾ ಇರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಫೇಸು ತುಂಬ ಬೂದಿ ಬೂದಿ ಅಂತಲೂ ಕಾಣಿಸ್ತಿಲ್ಲ. ನನ್ಗೆ ನನಗಂತೂ ನಿಜವಾಗ್ಲೂ ಫ್ರಂಟಲ್ಲಿ ನೋಡೋದಕ್ಕೆ ತುಂಬಾ ಇಷ್ಟ ಆಯಿತು. ಮೇನ್ಲಿ ನನಗೆ ನಮ್ಮ ಹಸ್ಬೆಂಡೇ ಒಂದು ಭಯ ಆಗುತ್ತೆ. ಯಾಕಂದರೆ ಅವ್ರು ಏನೇ ಇದ್ರೂ ಹೇಳ್ಬಿಡ್ತಾರೆ, ಹೇಗೆ ಬಂದಿದೆ ಏನು ಎತ್ತ ಅಂತ ನನಗೆಲ್ಲ ಹೇಳ್ಬಿಡ್ತಾರೆ. ಸೊ ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತಾರೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಾರೆ. ಬಟ್ ನನಗೆ ಅನ್ನಿಸ್ತಿತ್ತು ಏನಂತಾರೋ ಏನೋ ಎತ್ತ. ಅವಳು ದಿವ್ಯಾನೂ ಹೇಳಿದ್ಲು, ನಮ್ಮ ಭಾವ ನಾನು ಚೆನ್ನಾಗಿ ಮಾಡಿದ್ರು ನನ್ಗೆ ನನ್ನ ರೇಗ್ಸೋಕ್ಕೆ ಚೆನ್ನಾಗಿಲ್ಲ ಅಂತಾರೆ ಅಂತ. ಬಟ್ ನಿಜವಾಗ್ಲೂ ಅವತ್ತು ಅದೊಂದು ಉಲ್ಟಾನೇ ಆಯಿತು. ಯಾಕಂದರೆ ನೋಡಿದ ತಕ್ಷಣವೇ ಅವರು ತುಂಬ ಇಷ್ಟಪಟ್ಟರು, ಇಲ್ಲ ತುಂಬ ಚೆನ್ನಾಗಿ ಬಂದಿದೆ, ಔಟ್ಲುಕ್ ಎಲ್ಲ ಸಖತ್ತಾಗಿದೆ ಅಂತ. ನಿಜವಾಗ್ಲೂ ಫೈನಲಿ ಔಟ್ಲುಕ್ ಮಾತ್ರ ಸಖತ್ತಾಗಿ ಅವಳು ಮ್ಯಾಚ್ ಮಾಡಿದ್ಲು. ಕಂಪ್ಲೀಟ್ ಲೆಹೆಂಗಾ ಆಗಿರ್ಬೋದು, ಜುವೆಲ್ರಿ ಆಗಿರ್ಬೋದು, ಯಾವ ಚೆನ್ನಾಗಿ ಕಾಣುತ್ತೆ ಅಂತ ಪ್ರತಿಯೊಂದು ಅವಳೇ ನನಗೆ
ಅಲ್ಲಿ ಹೋಗಿ ಅಂದರೆ ಜ್ಯುವೆಲ್ರಿ ಶಾಪ್ಗೆ ಹೋಗಿ ಆ್ಯಂಡ್ ಕಾಸ್ಟ್ಯೂಮ್ ಶಾಪ್ಗೆ ಹೋಗಿ ಅವಳೇ ಸೆಲೆಕ್ಟ್ ಮಾಡೋದು, ಈ ಥರ ಹಾಕಿದ್ರೆ ಈ ಥರ ಚೆನ್ನಾಗಿ ಬರುತ್ತೆ ಅಂತ. ಸೊ ಫೈನಲಿ ಔಟ್ಲುಕ್ ಮಾತ್ರ ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಯಿತು ಗೈಸ್. ಆ್ಯಂಡ್ ಶೂಟ್ ಬಗ್ಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ನಿಮಗೆ ಮುಂದೆ ಹೋಗ್ತಾ ನಾನು ಇನ್ನೂ ಹೇಳ್ತೀನಿ ಯಾವ ಥರ ಎಲ್ಲ ಶೂಟ್ ಆಯಿತು, ಸೊ ನಾವು ಯಾವ ಥರ ಶೂಟ್ ಮಾಡ್ಬೇಕು ಅಂದ್ಕೊಂಡ್ವಿ, ಯಾವ ಥರ ನನಗೆ ಅದೆಲ್ಲ ಕೈ ಕೊಡ್ತು, ಏನು ಎತ್ತ ಅಂತ. ಸೊ ಈಗ ಸದ್ಯಕ್ಕೆ ನೀವು ಔಟ್ಲುಕ್ ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ. ಸೊ ಗೈಸ್, ಫೈನಲಿ ನನ್ನ ಒಂದು ಔಟ್ಲುಕ್ ಹೇಗೆ ಬಂದಿದೆ ಅಂತ ನೋಡಿ. ಸೊ ನೀವೇ ನೋಡ್ತಾ ಇದ್ದೀರಾ, ಸಕ್ಕತ್ತಾಗಿದೆ ಅಲ್ವಾ? ಸೊ ಫೈನಲಿ ಎಲ್ಲ complete makeup, hair style, costume, jewels ಎಲ್ಲ ಕಂಪ್ಲೀಟ್ ಫಿನಿಶ್ ಆಗಿದೆ. ಸೊ ಈ ಒಂದು ಜುವೆಲ್ಸ್ ಬಂದ್ಬಿಟ್ಟು ನಾನು ಮಹಿಳಾ ಪಸಂದಲ್ಲಿ ರೆಂಟಲ್ ತೊಗೊಂಡಿರೋದು ಇದು. ಕಾಸ್ಟ್ಯೂಮ್ ಬಂದ್ಬಿಟ್ಟು ಡಿ ಟಿ ಬ್ರೈಡಲ್ ಸ್ಟುಡಿಯೋ ಅವ್ರದ್ದು. ಸೊ ನಿಮ್ಗೇನಾದರೂ ಬೇಕು ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಡೀಟೇಲ್ಸ್ ಇದೆ. ಸೊ ನಾನು ಮಾಡಿರುವಂಥ ಕೆಲವೊಂದು ಟ್ರಾನ್ಸಾಕ್ಷನ್ ಶೂಟ್ಸ್ ವಿಡಿಯೋಗಳಲ್ಲಿ ಡಿ ಟಿ ಬ್ರೈಡಲ್ ಸ್ಟುಡಿಯೋ ಅಂತ ಕಾಸ್ಟ್ಯೂಮ್ದು, ಆ್ಯಂಡ್ ಮಹಿಳಾ ಪಸಂದ್ ಅಂತಲೂ ಕೆಲವೊಂದಷ್ಟು ಜುವೆಲ್ಸ್ ಜುವೆಲ್ಸ್ನ ನಾನು ಕೊಲಾಬ್ ಕೊಟ್ಟಿದ್ದೀನಿ. ಸೊ ಅಲ್ಲಿ ನಾನು ಪರ್ಚೇಸ್ ಮಾಡಿರೋದು ಇದು ತುಂಬ ಚೆನ್ನಾಗಿದೆ. ನನಗಂತೂ ಫೈನಲಿ ಔಟ್ಲುಕ್ ತುಂಬ ಇಷ್ಟ ಆಯಿತು. ನಮ್ಮ ದಿವ್ಯ ಕೊನೆಗೂ ಸಾಧಿಸ್ಬಿಟ್ಲು ಬಾ.
ನಾನು ಅಲ್ಲೋಯ್ತೀನಿ ನೋಡ್ತೀನಿ.
ಫೈನಲಿ ನೋಡಿ ಎಷ್ಟು ಚೆನ್ನಾಗಿದೆ, ಹೆಂಗಿದೆ ಚಿನ್ನ?
ಸಖತ್ತಾಗಿದೆ.
ಹಾಂ, ನಾನು ಅಂತ ಅಂದ್ಬಿಟ್ಟು ನಾನು ಈ ಥರ ಒಂದು ಕಲರ್ ಕಾಂಬಿನೇಷನ್ ಗ್ರೀನ್ ವಿತ್ ಇದೇನಿದು ಒಂಥರ. ಸೊ ಗೈಸ್ ನೋಡಿ ಫೈನಲಿ ಹೇಗಿದೆ, ಹೇಗೆ ಬಂದಿದೆ ಔಟ್ಲುಕ್ ಅನ್ನೋದನ್ನ.
ನನಗಾಗ್ತಾ ಇದೆಯಲ್ಲ,
ಇಲ್ಲೊಬ್ಬ ಕಮ್ಮಿ ಕಮ್ಮಂಗಿ ನಿಂತವನೆ ಗೈಸ್. ಇವನು ಇರೋ ಬರೋ ಲೈಟ್ ಫೋಕಸ್ ಎಲ್ಲ ಹೆಂಗಂದ್ರ ಹಂಗ್ ಕೊಡ್ತಾ ಇದ್ದಾನೆ. ಈ ಲೈಟ್ ಫೋಕಸ್ ಅಲ್ಲಿ ತೋರಿಸು, ಹೆಂಗ್ ಕಾಣಿಸ್ತೀನಿ, ಹೆಂಗ್ ಕಾಣಿಸ್ತಿದೆ ಚಿನ್ನ?
ಸಖತ್ತಾಗಿ ಕಾಣ್ತಾ ಇದೆ.
ಅಂಡ್ ಕಮೆಂಟ್ ಅಲ್ಲಿ ತಿಳಿಸಿ ಗೈಸ್ ಹೇಗೆ ಬಂದಿದೆ ಅಂತ. ಇನ್ನೂ ಟೈಮ್ ಬಂದ್ಬಿಟ್ಟು ಇವಾಗ ಫೈವ್ ಓ ಕ್ಲಾಕ್ ಆಗೋಗಿದೆ. ಇನ್ನೂ ಹೊರಟಿಲ್ಲ ನಾವು ಶೂಟ್ಗೆ, ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಏನು ಎತ್ತ.
ಇವನೇ ಇವನೇ ಕ್ಯಾಮ್ರಾಮನ್ ಇದರಲ್ಲಿ, ಇವನು ಅವನಲ್ಲ, ಇವನೇ ಕ್ಯಾಮ್ರಾಮನ್, ಇವನೇ ಎಡಿಟರು.
ಇವನೇ ಕ್ಯಾಮ್ರಾಮ್ಯಾನು, ಇವನೇ ಎಡಿಟರು. ಸೊ ಈ ಲೈಟು ಪಾಪ ನಂಗೆ ಗೊತ್ತಿರೋರ ಹತ್ರ ಒಬ್ರ ಹತ್ರ ನಾನು ಇದನ್ನ ಇಸ್ಕೊಂಡಿದ್ದು ಲೈಟು. ಇವಾಗ ಹೊರಡಬೇಕು, ಐದು ಗಂಟೆ ಆಗಿದೆ, ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ. ಯಾರು ನಮ್ಮನ್ನ ದೇವರಣೆಗೂ ನಿಜವಾಗ್ಲೂ ನಮಗೆ ಶೂಟ್ ಮಾಡ್ಕೊಳಕ್ಕೆ ಯಾರಾದ್ರೂ ಬಿಡ್ತಾರೋ ಬಿಡಲ್ವೋ ಏನು ಗೊತ್ತಿಲ್ಲ ಗೈಸ್. ಒಟ್ನಲ್ಲಿ ರೆಡಿ ಆಗ್ಬಿಟ್ಟಿದೀನಿ ಫುಲ್ ಪಂಕಾಗೆ. ಇನ್ನ ನಾನು ಎಲ್ಲೂ ಅಂದ್ರೆ ಪ್ಲೇಸಸ್ಗಳು ನನ್ಗೆ ಗೊತ್ತಿಲ್ಲ, ಇಂಥ ಪ್ಲೇಸ್ಗೆ ಹೋದ್ರೇನೆ ಅಂದ್ರೆ ಇಂಥ ಪ್ಲೇಸ್ ನಾವು ಮಾತಾಡ್ಕೊಂಡೇನು ಬಂದಿಲ್ಲ. ಸೊ ರ್ಯಾಂಡಮ್ ಆಗಿ ಹೋಗ್ತಾ ಇದೀವಿ, ನೋಡೋಣ. ಎಲ್ಲರೂ ಗಣೇಶಗಳು ಶೆಡ್ ಅಲ್ಲಿ ಏನಾದ್ರು ಇಟ್ಟಿರ್ತಾರಲ್ವ, ಇವಾಗ ದೊಡ್ಡ ದೊಡ್ಡ ಗಣೇಶಗಳೆಲ್ಲ ಶೆಡ್ ಅಲ್ಲ ಏನದು, ಹಾ ಶೆಡ್ ಅಲ್ಲಿ ದೊಡ್ಡ ಶೆಡ್ಗಳಲ್ಲಿ ಗಣೇಶ, ದೊಡ್ಡ ದೊಡ್ಡ ಗಣೇಶಗಳನ್ನ ಇಟ್ಟಿರ್ತಾರೆ ಗೈಸ್.
ಗಣೇಶನ ಶೆಡ್ಡಲ್ಲಿ, ಅದೇ ಆ ಶೆಡ್ಡೆ.
ಅಲ್ಲೋಗಿ ವಿಡಿಯೋ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ನನ್ನ ಪ್ಲಾನ್, ನನ್ನ ಅನಿಸಿಕೆ. ನೋಡುವ ಹೇಗಿರುತ್ತೆ ಅಂತ. ಸೊ ಬನ್ನಿ ಹೋಗೋಣ, ಹೇಗಿರುತ್ತೆ.
ಬಾಯ್ ಬಾಯ್.
ಆ್ಯಂಡ್ ನಾನು ನಿಮ್ಗೆ ಹೇಳ್ದಂಗೆ ಔಟ್ಡೋರ್ ಹೋದ್ವಿ ಗೈಸ್ ವೀಡಿಯೋ ಮಾಡೋಣ ಅಂತ. Five five thirty six o'clock ಹತ್ತತ್ರನೇ ಆಗೋಯ್ತು ನಾವು ಅಲ್ಲಿ ಹೋಗಿದ ತಕ್ಷಣವೇ. ಇದು ಸಾರಕ್ಕಿಯಿಂದ ಸ್ವಲ್ಪ ಮುಂದೆಗಡೆ ಇಟ್ಟಿದ್ರು ಗಣೇಶನ್ನ. ಸೊ ಅಲ್ಲೋಗಿ ಅವ್ರ ಓನರ್ ಹತ್ರ ಕೇಳಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಒಳಗಡೆ ಹೋದರೆ ನಮಗೆ ಕ್ಯಾಮ್ರಾನೇ ಕೈ ಕೊಟ್ಬಿಡೋದ ಅಲ್ಲಿ. ಸೊ ಕ್ಯಾಮ್ರಾನೇ ಕೈ ಕೊಟ್ಬಿಡ್ತು ಗೈಸ್, ನಿಜವಾಗ್ಲೂ ಡಿಸಪಾಯಿಂಟ್ ಆಗೋಯ್ತು. ಆ್ಯಂಡ್ ನಾನು ಐಫೋನಲ್ಲೇ ಒಂದು ಸಲ ಕ್ಲಿಪ್ಪಿಂಗ್ಸ್ ತೆಗೆದು ನೋಡೋಣ ಹೇಗೆ ಬರುತ್ತೆ ಅಂದ್ಬಿಟ್ಟು ಇದು ಐಫೋನಲ್ಲೇ ಮಾಡಿದ್ದು ಈ ವೀಡಿಯೋ.
ಕ್ಯಾಮ್ರಾಗಿಂತ ಇದರಲ್ಲೇ ಸಖತ್ತಾಗಿ ಬರ್ತಿತ್ತು. ನಿಜವಾಗ್ಲೂ ಔಟ್ಡೋರ್ ಮಾಡೋಕ್ಕೆ ಆಗಿಲ್ಲ. ನಾವು ಮಾವಳ್ಳಿಗೆ ಹೋಗೋಣ, ಅಲ್ಲೆಲ್ಲ ದೊಡ್ಡ ದೊಡ್ಡ ಶೆಡ್ಗಳಲ್ಲಿ ದೊಡ್ಡ ದೊಡ್ಡ ಗಣೇಶನ ಗಣೇಶನ ಇಟ್ಟಿರ್ತಾರೆ. ಸೊ ಅಲ್ಲೆಲ್ಲ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂದ್ಕೊಂಡ್ವಿ. ಬಟ್ ನೋಡ್ರೆ ಕ್ಯಾಮ್ರಾನೇ ಕೈ ಕೊಟ್ಬಿಡ್ತು. ನಾವು ಕ್ಯಾಮ್ರಾ ತೊಗೊಂಡು ಬಂದಿದ್ವಿ, ಬಟ್ ಆ ಕ್ಯಾಮ್ರಲ್ಲಿ ಕ್ಲಾರಿಟಿನೂ ಇರಲಿಲ್ಲ, ಫೋಕಸ್ ಇರಲಿಲ್ಲ, ಆ ಥರ ಬೇಜಾರಾಗ್ಬಿಟ್ಟಿತ್ತು. ಸೊ ಕೊನೆಗೆ ಮನೆಗೆ ಬಂದು ಶೂಟ್ ಮಾಡಿದ್ವಿ ಗೈಸ್. ಸೊ ನೀವು ನೋಡಿರ್ಬೋದು, ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿದ್ದೆ ಗಣೇಶ ಹಬ್ಬದೊಂದು ಥೀಮ್ದು ವೀಡಿಯೋ ಮಾಡಿ. ಅದು ಫೋನಲ್ಲೇ, ನನ್ನ ಒಂದು ಐಫೋನಲ್ಲೇ ಮಾಡಿದ್ದು, ನನ್ನ ತಂಗಿ ಐಫೋನಲ್ಲಿ. ನಿಜವಾಗ್ಲೂ ಸಕ್ಕದಾಗಿ ಬಂದಿತ್ತು. ಕ್ಯಾಮ್ರಾಗಿಂತ ಬೆಟರ್ ಐಫೋನಲ್ಲೇ ಸಕ್ಕದಾಗಿ ಬಂದಿತ್ತು. ಪಾಪ ಗೊತ್ತಿರೋರ ಹತ್ರ ಎಲ್ಲ ಹೋಗಿ ಬ್ಯಾಕ್ಗ್ರೌಂಡ್ ಕ್ಲಾತ್ಸ್ ಎಲ್ಲ ತೊಗೊಂಡು ಬ್ಯಾಕ್ಗ್ರೌಂಡ್ ಎಲ್ಲ ನಾವು ಸೆಟ್ ಮಾಡಿ, ನೋಡಿ ಇಲ್ಲಿ ನಾನು ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ.
ನೋಡಿ ಗೈಸ್, ಇವಳನ್ನ ಚೆನ್ನಾಗಿ ಕಾಣ್ತಾ ಇದ್ದಾರಾ ನಮ್ಮಕ್ಕ?
ನಿಜ ಬೇಜಾರಾಗೋಗಿತ್ತು ಗೈಸ್ ನನಗೆ.
ಕಮೆಂಟ್ ಮಾಡಿ ಚೆನ್ನಾಗಿ ಮಾಡಿದ್ದೀನಾ ಅಂತ.
ಏನೋ ಮಾಡಕ್ಕೆ ಹೋಗಿ ಏನೇನೋ ಆಗೋಯ್ತು. ಈ ಮಹಾಪ್ರಭುವಿಂದ ನಮ್ಮ ಶೂಟ್ ಔಟ್ಡೋರ್ ಆಗೋದು ಇಂಡೋರ್ ಆಗೋಯ್ತು. ಔಟ್ಡೋರ್ ಹೋಗಿದ್ವಿ, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಟೈಮ್ ಲೇಟ್ ಆಗೋಯ್ತು. ಆಮೇಲೆ ನಾವು ತೊಗೊಂಡಿದ್ದಂಥ ಕ್ಯಾಮ್ರಾ ಸಹ ಅಷ್ಟೇ ಕೈ ಕೊಟ್ಬಿಡ್ತು. ಸೊ ಹಾಗಾಗಿ ಔಟ್ಡೋರ್ ಮಾಡಿಲ್ಲ, ಇಂಡೋರೇ ಮಾಡಿದ್ವಿ. ಸೊ ಬ್ಯಾಕ್ಗ್ರೌಂಡ್ ಎಲ್ಲ ಥೀಮ್ನ ನಾವು ಇದು ಮಾಡಿ ಕಂಪ್ಲೀಟ್ ಗಣೇಶ ಫೆಸ್ಟಿವಲ್ದು ಗಣಪತಿನ ಇಟ್ಕೊಂಡು ಒಂದು ಥೀಮ್ ಸಾಂಗ್ ಕಂಪ್ಲೀಟ್ ಮಾಡಿದ್ವಿ.
ನೋಡಿ
ಫೈನಲ್ ನೋಡಿ, ಒಂದು ಫೈನಲ್ ಸ್ಟೇಜಲ್ಲಿ ಬಂದಿದೆ ಗೈಸ್. ಇಲ್ಲೆಲ್ಲ ಹೂವು ಹಾಕಿ, ಅಲ್ಲೆಲ್ಲ ಫುಲ್ಲು ಹೂವು ಚೆಲ್ಲಿ, ಅಲ್ಲಿ ಧೂಪ ಇಟ್ಟು, ಗಣಪತಿನ ತಗೊಂಡು ದೀಪ ಅಂಟಿಸಿ, ಕಡ್ಡಿ ಅಂಟಿಸಿ, ಈ ಸಾಹೇಬ್ರು ಫೋಟೋಗಳು ಹಿಡ್ದು ವಿಡಿಯೋ ಮಾಡಿ, ಅದು ಒಂದೊಂದು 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 ಸ್ಟಿಲ್ಲಲ್ಲೆಲ್ಲ ವಿಡಿಯೋಗಳು ಮಾಡಿದ್ದಾರೆ ಇವತ್ತು.
ಇವನು ಆಕ್ಚುಲಿ ಕ್ಯಾಮ್ರಾಮ್ಯಾನ್ ಆಗ್ಬೇಕಿತ್ತು ಗೈಸ್, ಅಪ್ಪಿ ತಪ್ಪಿ ಡ್ಯಾನ್ಸರ್ ಆಗ್ಬಿಟ್ಟಿದ್ದಾನೆ
ಹಾ, ಡ್ಯಾನ್ಸರ್ ಆಗ್ಬಿಟ್ಟಿದ್ದಾನೆ ಪಾಪ. ನನ್ನ ತಮ್ಮ ನನ್ನ ತಂಗಿ ಈ ಕಡೆ ಒಂದು ಲೈಟು, ಈ ಕಡೆ ಒಂದು ಲೈಟು ಹಿಡ್ಕೊಳ್ಳೋದೇ ಆಗೋಯ್ತು. ಆಮೇಲೆ ಪಾಪ ಅವ್ನು ಇವಾಗ ಹೋಗ್ತಾ ಹೋಗ್ತಾ
ಪಾಪ. ಅವನ್ಗೆ ಕ ಹೋಗ್ತಾ ಹೋಗ್ತಾ ಕಾಲು ಇಲ್ಲಿ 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 ಲೈಟ್ ಹಿಡ್ಕೊಂಡು ನಿಂತಿದ್ದ ಗೈಸ್. ಇದನ್ನ ಹಿಂಗ್ ನಿಂತ್ಕೊಂಡು ಹಿಂಗ್ ಬಂದು ನೋಡಿದ್ರೆ ಪಾಪ ಕಾಲ್ ಕಾಲ್ನೇ ಹಿಂಗೆ ಇಕ್ಬಿಟ್ಟಿದ್ದ ಗೈಸ್ ಪಾಪ.
ಹಾ ಅದು ಕಾಲು ಇಟ್ಬಿಟ್ಟು ಕಾಲು ಸ್ವಲ್ಪ ಸುಟ್ಬಿಡ್ತು. ನಾಳೆ ಒಂಥರ ಅವನಿಗೊಂದು ಸರ್ಪ್ರೈಸ್ ಡೇ. ಆ ಟೈಮಲ್ಲೇ ಅವನಿಗೆ ಒಂಥರ ಫುಲ್ಲು ಕಾಲು ಸ್ವಲ್ಪ ಒಂಚೂರು ಸುಟ್ಟಿದೆ, ಬಟ್ ಏನೂ ಆಗಿಲ್ಲ ಅನ್ಸುತ್ತಲ್ಲ ಅಭಿ? ಹಾಂ, ಏನೂ ಆಗಿಲ್ಲ, ಸ್ವಲ್ಪ ಸುಟ್ಟಿದೆ ಅಷ್ಟೇ.
ಏನು ಆಗಲ್ಲ
ಬಟ್ ಆ ಧೂಪದಲ್ಲಿ ಇರುತ್ತಲ್ಲ ಕಪ್ಪು ಕಲರ್, ಅದೊಂಥರ ತಾರ್ ಥರ ಇರುತ್ತೆ, ತಾರ ಟಾರ್ ಅಂತಾರೆ ಅದನ್ನು, ಟಾರ್ ಥರ, ಟಾರ್ ಥರ ಕಲರ್ ಇರುತ್ತಲ್ಲ ಗೈಸ್, ಅದು ತುಂಬ ಹೆವಿ ಹೆವಿ ಉರಿಯುತ್ತೆ. ಏನಾದ್ರು ಮುಟ್ಕೊಂಡ್ಬಿಟ್ರೆ ಪಾಪ ಅವ್ನ ಕಾಲಿಗೆ ಫುಲ್ಲು ಇದಾಗೋಯ್ತು ಪಾಪ.
ಗೈಸ್. ಕಮೆಂಟ್ ಮಾಡಿ ಚೆನ್ನಾಗಿದ್ದಾರಾ, ಚೆನ್ನಾಗಿ ಮಾಡಿದ್ದೀನಾ ಮತ್ತೆ
ಹೋದ ಮನೆಗೆ. ಚೆನ್ನಾಗಿ ಮಾಡಿದಾಳಲ್ವಾ ಗೈಸ್? ಲಾಸ್ಟ್ ಟೈಮೇ ಪೋರ್ಟ್ಫೋಲಿಯೋ ಶೂಟ್ಸಲ್ಲಿ ಚೆನ್ನಾಗಿ ಮಾಡಿದ್ಲು. ನೀವೇ ಎಲ್ಲರೂ ಕಮೆಂಟ್ ಮಾಡಿರಿ, ದಿವ್ಯಾಕ ಚೆನ್ನಾಗಿ ಮಾಡಿದ್ದಾರೆ ಮೇಕಪ್ ಅಂತ ಇನ್ಸ್ಟಾಗ್ರಾಮಲ್ಲೆಲ್ಲ. ಕಂಪ್ಲೀಟ್ ಔಟ್ಲುಕ್ ಸಖತ್ತಾಗಿ ಬಂದಿದೆ. ನನಗಂತೂ ಸ್ಪೆಷಲಿ ತುಂಬ ಇಷ್ಟ ಆಯಿತು. ಎಕ್ಸ್ಪೆಷಲಿ ಹೇಳಬೇಕಂದ್ರೆ ನನಗೆ ಒಂದು ಈ ಒಂದು ನನ್ನ ಒಂದು ಮೇಕಪ್ ಬೇಸ್ ಕಂಪ್ಲೀಟ್ ಕೇಕಿ ಕೇಕಿ ಅನಿಸ್ತಿಲ್ಲ, ಸಖತ್ತಾಗೆ ಸೂಟ್ ಆಗಿದೆ ನನ್ನ ಫೇಸ್ಗೆ, ಸೂಟಬಲ್ ಆಗಿ ಮಾಡಿದಾಳೆ. ನನ್ನ ಫೇಸ್ ನ್ಯಾಚುರಲ್, ನನ್ನ ಸ್ಕಿನ್ ಟೋನ್ ತಕ್ಕಂಗೆ ಮೇಕಪ್ನ ಮಾಡಿದಾಳೆ ಗೈಸ್.
ನೋಡಿ ಗೈಸ್, ಬೇಕಂದ್ರೆ
ನೋಡಿ ಚೆನ್ನಾಗಿದೆ. ಆ್ಯಂಡ್ I makeup ಸಹನೂ ಅಷ್ಟೇ ಸಖತ್ತಾಗಿ ಮಾಡಿದ್ದಾಳೆ. ನಾನು ಲೈಟ್ ಹಾಕಿಲ್ಲ, ಇಲ್ಲೊಂದು ಲೈಟ್ ಫೋಕಸ್ ಇಟ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೀವಿ. ವಿಡಿಯೋಗಳು ಮಾಡಬೇಕಾಗಿತ್ತು ಗೈಸ್, ಅಂದರೆ ವಿಡಿಯೋ ಶೂಟ್ ಮಾಡಬೇಕಾದ್ರೆ.
ಹೈ ಮೇಕಪ್ ತೋರಿಸಿ ದೀಪಿಕಾ ಅವರೇ, ಹೈ ಮೇಕಪ್
ಹಾಂ ಹ್ಞೂ
ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮಗೂ ಏನಾದರೂ ಯಾವುದಾದ್ರೂ ವೆಕೇಷನ್ಸ್ಗಳಿಗೆ ಏನಾದರೂ ಮೇಕಪ್ ಬುಕ್ಕಿಂಗ್ಸ್ ಬೇಕು ಅಂತ ಹೇಳಿದ್ರೆ ನಮ್ಮ ದಿವ್ಯಾ ಡ್ಯಾನ್ಸರ್ ಅವ್ರನ್ನ ವಿತ್ ದಿವ್ಯಾ ಮೇಕಪ್ ಆರ್ಟಿಸ್ಟ್ ಅವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ. ಅವರು ನಿಮಗೆ ಯಾವುದೇ ಥರ ಲುಕ್ಸ್ ಇದ್ದರೂ ಏನೇ ಇದ್ದರೂ ಮಾಡ್ತಾರೆ.
ಆ್ಯಕ್ಚುಲಿ ಇವಾಗ ಅದು ಯಾಕೆ ಇವಾಗ ನಾನು ಸಡನ್ನಾಗೆ ಸ್ಟಾಪ್ ಮಾಡಿದ್ದೀನಿ ಅಂತ ಅಂದರೆ, ಸೊ ನಾನು ಡ್ಯಾನ್ಸ್ ಫೀಲ್ಡಲ್ಲಿ ಇರೋದ್ರಿಂದ ಇವಾಗ ನಮ್ಗೆ ಸೀಸನ್ ಸ್ಟಾರ್ಟ್ ಆಗ್ತದೆ. ಸೊ ನಾನು ಪ್ರಾಕ್ಟೀಸು ಪ್ರಾಕ್ಟೀಸು ಅನ್ನೋದ್ರಲ್ಲೇ ಮುಳುಗೋಗ್ಬಿಟ್ಟಿದ್ದೀನಿ. ನಮ್ಮನೇಲಂತೂ ಬೈತಾನೇ ಇರ್ತಾರೆ, ಕಲ್ತ್ಕೊಬಿಟ್ಟು ಮನೇಲೇ ಕೂತಿದ್ಯಾ, ಮನೇಲೇ ಇಟ್ಟಿದ್ಯಾ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಬಟ್ ನಾನು ಆದ್ರೂ ಫಸ್ಟು ನನ್ನ ಡ್ರೀಮ್ ಅಂತ ಬಂತು ಅಂದರೆ ನಾನು ಡ್ಯಾನ್ಸ್ ಅಂತಾನೆ. ಸೊ ಅದರಿಂದ ಫಸ್ಟ್ ನಾನು ಇದಕ್ಕೆ ಪ್ರಿಫರೆನ್ಸ್ ಕೊಡ್ತಾ ಇದ್ದೀನಿ. ಸೊ ಇದು ಮುಗ್ದಿದ ತಕ್ಷಣ ನೆಕ್ಸ್ಟು ಮೇಕಪ್ಗೆ ಫುಲ್ಲು.
ಓಕೆ, ಫೈನಲಿ ಚೆನ್ನಾಗಿ ಮಾಡಿದ್ಯಾ, thank you so much.
Thank you.
ಒಳ್ಳೇದಾಗಲಿ, ತುಂಬ ಚೆನ್ನಾಗಿ ಮಾಡಿ. ಹೇಗೆ ಮಾಡಿದಾಳ ಅಭಿ?
ಸೂಪರಾಗಿ ಮಾಡಿದ್ದಾರೆ, ಸೂಪರಾಗಿ.
ಹಾಂ, ಹೇಗೆ ಮಾಡಿದಾಳೆ ಮೇಕಪ್? ಹೇಗೆ ಬಂದಿದೆ? ಇಷ್ಟ ಆಯ್ತಾ ನಿಂಗೆ? ಚೆನ್ನಾಗಿ ಮಾಡಿದಾಳಾ?
Light ಬಿಡಮ್ಮ.
ನನ್ ಕಾಣಿಸೋದೇ ಇಲ್ಲ.
ಈ ಲೈಟು ಪಾಪ ಗೊತ್ತಿರೋರ ಹತ್ರ ಇಸ್ಕೊಂಡು ಬಂದಿರೋದು ಗೈಸ್, ನನಗೆ ಬೇಕಾದವ್ರ ಹತ್ರ ಇಸ್ಕೊಂಡು ಬಂದಿದ್ದೀನಿ ಎರಡು ಲೈಟು. ಆ್ಯಂಡ್ ಈ ಬ್ಯಾಕ್ಗ್ರೌಂಡು ಅಷ್ಟೇ ನಮ್ಮ ಹತ್ರ ಸೆಟಪ್ ಇರಲಿಲ್ಲ. ಸೊ ಇದು ಅಷ್ಟೇ ನನ್ನ ಫ್ರೆಂಡ್ ಹತ್ರ ನಾನು ಇಸ್ಕೊಂಡು ಬಂದು ಇಲ್ಲೇ ಒಂದು ಮನೇಲಿ ಶೂಟ್ ಮಾಡಿದ್ದೀವಿ.
Thank you so much.
so Finally ಮುಗೀತು, ಇನ್ನೊಂದೇ ಒಂದು ಪೋಸ್ ಮಾಡಬೇಕಷ್ಟೆ.
ಅದು ಇನ್ನೊಂದು ಏನು ಗೊತ್ತಾ, thank you so much. ನಮ್ಗೆ ಸಡನ್ನಾಗೆ ಇವಾಗ ಏನು ಅಂದರೆ ಹೊರ್ಗಡೆ ಅವಾಗ ಮಾಡೋಕ್ಕೆ ಆಗಿಲ್ಲ. ಸೊ ನಾನು ಒಳಗಡೆ ಮಾಡೋದ್ರಿಂದ ನಮಗೆ ಪಟ್ ಅಂತ ಯಾರಿಗೆ ಕಾಲ್ ಮಾಡ್ಬೇಕಂತ ಗೊತ್ತಾಗ್ದಿರ ನಮ್ಮ ಅಕ್ಕ ಅವ್ರ ಫ್ರೆಂಡಿಗೆ ಕಾಲ್ ಮಾಡಿದ್ರು, ಸಡನ್ನಾಗಿ ಕಳ್ಸಿಕೊಟ್ರು ಇದನ್ನೆಲ್ಲ. Thank you so much ಅಕ್ಕ. Thank you, thank you Ramya ಅವರೇ, thank you.
<laughs>